ಸ್ನೇಹಿತರೆ, Kalyani Hidden Vibesಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ಇಂದು ಮೂರನೇ ಅಧ್ಯಾಯವನ್ನು ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಕಳೆದ ಅಧ್ಯಾಯದಲ್ಲಿ ಹೇಳಿದಂತೆ ಸಿದ್ಧಮುನಿಯು ನಾಮಧಾರಕನಿಗೆ ಗುರುಮಹಿಮೆಯನ್ನು ವಿಸ್ತಾರಪೂರ್ವಕವಾಗಿ ತಿಳಿಸಿದನು. ಅದರಿಂದ ನಾಮಧಾರಕನು ಒಳ್ಳೆ ಸಂತೋಷ ಹೊಂದಿದನು. ಅಲ್ಲದೆ ಸಿದ್ಧಮುನಿಗೆ ಹೀಗೆಂದನು: ಸಿದ್ಧಮುನಿಗಳೇ, ನಿಮಗೆ ಜಯ ಜಯಕಾರವಿರಲಿ. ಈ ಭವಸಮುದ್ರದಲ್ಲಿ ದಾಟಿಸುವ ಅಂಬಿಗನು ನೀನೇ ಆಗಿರುವೆ. ನಾನು ಮನದಲ್ಲಿ ಈ ಸಮುದ್ರವನ್ನು ಅದೆಂತೂ ದಾಟಬಲ್ಲನೆಂದು ಸಂಶಯಪಟ್ಟುಕೊಂಡಿದ್ದೆನು. ಇಂದು ನೀನು ಪಾರು ಮಾಡಿದ್ದಿ. ನಿಮ್ಮ ಕೃಪೆಯಿಂದ ಎಲ್ಲವನ್ನೂ ಪಡೆದೆನು. ಆನಂದ ಸಾಗರದಲ್ಲಿ ಮುಳುಗಿದೆನು. ಇಂದಿನಿಂದಲೇ ಪರಮಾತ್ಮ ತತ್ವವನ್ನು ಗಳಿಸಿದೆನು. ಗುರುಮಹಿಮೆಯನ್ನು ನನಗೆ ಹೇಳಿ ಜ್ಞಾನವನ್ನು ಕರುಣಿಸಿದಿರಿ. ಸ್ವಾಮಿ, ತಮ್ಮ ಧರ್ಮದಿಂದ ನನ್ನ ಮನಸ್ಸು ಆನಂದಮಯವಾಯಿತು. ಗುರುವೇ, ನಿನ್ನ ವಾಸಸ್ಥಳ ಯಾವುದು? ನಿನ್ನ ಊಟ ಅಡಿಗೆಗಳು ಎಲ್ಲಿ? ಇದನ್ನೇ ನನಗೆ ತಿಳಿಸಬೇಕು. ನಾನು ಇಂದಿನಿಂದ ನಿನ್ನ ಸೇವಕನಾಗುವೆ ಎಂದು ನಮಸ್ಕರಿಸಿದನು. ಕೃಪಾಸಾಗರ ಸಿದ್ಧಮುನಿಯು ಆ ಶಿಷ್ಯನನ್ನು ಆಲಂಗಿಸಿ ಆಶೀರ್ವಾದದೊಡನೆ ಆತನಿಗೆ ತನ್ನ ವೃತ್ತಾಂತವನ್ನು ಹೇಳತೊಡಗಿದನು. ಅದು ಹೇಗೆಂದರೆ, ಎಲ್ಲೆಲ್ಲಿ ನಮ್ಮ ಗುರುಗಳು ಇದ್ದರೋ ಅಲ್ಲಲ್ಲಿ ನಾವು ಪ್ರೀತಿಯಿಂದ ವಾಸಿಸುವೆವು. ಇನ್ನು ನಮ್ಮ ಆಹಾರವೆಂದರೆ ನಿತ್ಯದಲ್ಲೂ ಮಾಡುವ ಗುರುಸ್ಮರಣೆ ಎಂದು ತಿಳಿ. ಶ್ರೀ ಗುರುಚರಿತ್ರೆಯ ಮಹಿಮೆಯೇ ನಮಗೆ ಅಮೃತಪಾನವಾಗಿದೆ. ಅದೇ ಗುಣದಿಂದಾಗಿ ಯಾವಾಗಲೂ ಅದನ್ನು ಸೇವಿಸುವೆವು ಎಂದು ಗ್ರಂಥವನ್ನು ತೋರಿಸಿದನು. ಈ ಗುರುಚರಿತ್ರೆಯ ಶ್ರವಣದಿಂದ ಯಾವುದನ್ನು ಆತನ ಮನಸ್ಸು ಬಯಸುವುದೋ ಅದು ಭುಕ್ತಿ ಮುಕ್ತಿ ಪರಮಾರ್ಥಗಳು ಬೇಗನೆ ಸಾಧ್ಯವಾಗುವು. ಧನದ ಅಪೇಕ್ಷೆಯುಳ್ಳವರಿಗೆ ಅಕ್ಷಯ ಎಂದು ಸವೆಯದಷ್ಟು ಧನವು ದೊರಕುವುದು. ಮಕ್ಕಳು, ಮೊಮ್ಮಕ್ಕಳು, ಗೋಧನವು ದೊರಕುವು. ಗುರುಚರಿತ್ರೆಯ ಕಥೆಯನ್ನು ಕೇಳಲು ಕೂಡಲೇ ಜ್ಞಾನಸಿದ್ಧಿಯಾಗುವುದು. ಭಕ್ತಿಯಿಂದ ಯಾರು ಒಂದು ಸಪ್ತಕ ಅಂದರೆ 7 ದಿನಗಳಲ್ಲಿ ಪೂರ್ಣ ಓದುವರೋ ಕೇಳುವರೋ ಕೂಡಲೇ ಅವರ ಬಯಕೆ ಪೂರ್ಣವಾಗುವುದು. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವರು. ನಾಮಧಾರಕ, ಈ ಗ್ರಂಥಪಾರಾಯಣದಿಂದ ಮನುಷ್ಯನಿಗೆ ದುಷ್ಟಗ್ರಹಗಳ ಬಾಧೆಯಾಗುವುದಿಲ್ಲ, ರೋಗಗಳು ಪೀಡಿಸುವುದಿಲ್ಲ, ಬಂಧನಕ್ಕೆ ಒಳಗಾದವನು ಬೇಗನೆ ಮುಕ್ತನಾಗುವನು, ಜ್ಞಾನವಂತನು ಬಹುಕಾಲ ಬಾಳುವನು. ಒಳ್ಳೆಯ ವಿಶ್ವಾಸದಿಂದ ಚರಿತ್ರೆಯನ್ನು ಕೇಳಲು ಬ್ರಹ್ಮಹತ್ಯೆ ಮೊದಲಾದ ಪಾಪಗಳು ನಾಶವಾಗುವು ಎಂದು ಸಿದ್ಧಮುನಿಯು ಹೇಳಿದನು. ಸಿದ್ಧಮುನಿಯು ಹೇಳಿದ ಗುರುಚರಿತ್ರೆಯ ಮಹಿಮೆ ಮತ್ತು ಫಲಗಳನ್ನು ಕೇಳಿ ನಾಮಧಾರಕನು ಮತ್ತೆ ಅವರನ್ನು ವಂದಿಸಿ, ಸ್ವಾಮಿ ಕೃಪಾಸಾಗರ ಸಿದ್ಧಮುನಿಗಳೇ, ನನ್ನನ್ನು ಉದ್ಧರಿಸಿರಿ. ಗುರುಮೂರ್ತಿಗಳೇ, ಸಾಕ್ಷಾತ್ಕಾರದಿಂದ ಜಗಜ್ಯೋತಿಯನ್ನು ನನಗೆ ಭೇಟಿ ಮಾಡಿಸಿದವರು ನೀವು. ನನ್ನ ಮನದಲ್ಲಿ ಗುರುಚರಿತ್ರೆ ಹಂಬಲವು ಬಲವಾಗಿದೆ. ನೀರಡಿಕೆಯಿಂದ ಬಳಲುತ್ತಿರುವ ದಾರಿಕಾರನಿಗೆ ಅಮೃತವು ದೊರೆತಂತೆ ನೀವು ನನಗೆ ದರ್ಶನ ಕೊಟ್ಟಿರಿ. ರಾತ್ರಿಯ ಸಮಯದಲ್ಲಿ ಕತ್ತಲೆ ತುಂಬಿಕೊಂಡಿರುವಾಗ ಸೂರ್ಯೋದಯವಾದಂತೆ ಗುರುಗಳ ಮಹಿಮೆಯನ್ನು ಕಿವಿಯಿಂದ ಕೇಳುವೆ.
ಸವಿಸ್ತಾರವಾಗಿ ಹೇಳುವುದಾಗಬೇಕು ಸ್ವಾಮಿ ಎಂದು ನಾಮಧಾರಕನು ಹೇಳುವಾಗ ಸಿದ್ಧಯೋಗಿಯು ಆತನಿಗೆ ಅಭಯವನ್ನಿತ್ತು ತನ್ನ ಬಲಗೈಯಿಂದ ಹಿಡಿದು ತಾನಿರುವ ಸ್ಥಳಕ್ಕೆ ಅವನನ್ನು ಕರೆದೊಯ್ದನು. ಭೀಮಾ ಮತ್ತು ಅಮರಜ ನದಿಗಳ ಸಂಗಮವೇ ಒಂದು ಜ್ಞಾನ ಸಂಗಮವು, ಜ್ಞಾನಪಂಥವು. ಅಲ್ಲಿರುವ ಅಶ್ವತ್ಥ ವೃಕ್ಷವು ಕಲ್ಪವೃಕ್ಷವು ಅದರ ಕೆಳಗೆ ಕುಳಿತು ಜ್ಞಾನೋದಯವನ್ನು ಹೇಳಿದನು. ಹಾಗೂ ಆತನಿಗೆ, ಕೇಳು ಶಿಷ್ಯನೇ ನಾಮಧಾರಕ, ನೀನು ಗುರುಸೇವೆಯ ಗುರುತನ್ನು ಅರಿತಿಲ್ಲ. ಅದಕ್ಕಾಗಿ ಬಾಧೆಯನ್ನುಂಟು ಮಾಡುವ ಚಿಂತೆ ಕಷ್ಟಗಳು ನಿನಗೆ ಉಂಟಾಗುವುವು. ಗುರುಮೂರ್ತಿಯನ್ನು ಗುರುತಿಸಬೇಕಾದರೆ ತನ್ನ ಸದಾಚಾರವೇ ಮುಖ್ಯ ಸಾಧನವಾಗಿದೆ. ಮನದಲ್ಲಿ ದೃಢಭಕ್ತಿಯುಳ್ಳವನಾಗಿ ಅನಂತರ ಶ್ರೀ ಗುರುವನ್ನು ಗುರುತಿಸಬೇಕು ಎಂದು ಹೇಳಲು ನಾಮಧಾರಕನು ತೀರಾ ಸಂತೋಷವುಳ್ಳವನಾದನು. ಆಗಾಗ್ಗೆ ನಮಸ್ಕರಿಸುತ್ತಾ ಕರುಣಾವಚನಗಳಿಂದ, ಮಹಾನ್, ನಾನು ಸಂಸಾರ ಸಾಗರದಲ್ಲಿ ತಾಪತ್ರಯವೆಂಬ ಪುರಿಯಲ್ಲಿ ಅಜ್ಞಾನರೂಪವಾದ ಪಾಶದಿಂದ ಬಿಗಿಯಲ್ಪಟ್ಟಿರುವೆ. ಸಿಟ್ಟು ಮೊದಲಾದ ಜಲಚರಗಳು ನನ್ನನ್ನು ಹರಿದು ತಿನ್ನುತ್ತವೆ. ಸ್ವಾಮಿ, ನೀನು ಜ್ಞಾನವೆಂಬ ನೌಕೆಯಲ್ಲಿ ಕುಳ್ಳಿರಿಸಿಕೊಂಡು ಕೃಪೆಯೆಂಬ ಗಾಳಿಯ ಬೀಸುವಿಕೆಯಿಂದ ತೇಲಿಸಿಕೊಂಡು ನನ್ನ ಶರೀರವನ್ನೇ ಹುಟ್ಟನ್ನಾಗಿ ಮಾಡಿ ನನ್ನನ್ನು ತೇಲಿಸಬೇಕು. ಹೀಗೆಂದು ನಾಮಕರಣಿಯು ಕೃಪಾಪೂರಿತ ವಚನಗಳಿಂದ ವಿನಂತಿಸುತ್ತಾ ಸಿದ್ಧನ ಪಾದಗಳಲ್ಲಿ ತನ್ನ ತಲೆಯನ್ನಿಟ್ಟನು. ಆಗ ಸಿದ್ಧಮುನಿಯು ನಾಮಧಾರಕನನ್ನು ಮೇಲಕ್ಕೆಬ್ಬಿಸಿ, ಮನದಲ್ಲಿ ಚಿಂತೆಯನ್ನು ಹಿಡಿಯಬೇಡ, ಈಗ ನಿನ್ನ ಸಂಕಟವನ್ನು ನಾನು ದೂರ ಮಾಡುವೆ ಎಂದು ಆಶ್ವಾಸನೆಯಿತ್ತು ಹೇಳಿದನು. ದೃಢಭಕ್ತಿ ಇಲ್ಲದ ಮಾನವರು ಯಾವಾಗಲೂ ದೈನ್ಯವಾದ ಕಷ್ಟಪಡುವರು. ಅಜ್ಞಾನ ಮಾಯೆಗಳಿಂದ ಕೂಡಿ ತನ್ನ ದೈನ್ಯಕ್ಕಾಗಿ ಗುರುಗಳಿಗೆ ದೋಷ ಕೊಡುವರು. ಶ್ರೀ ಗುರುವು ಏನು ಕೊಡುವನೆಂದು ಮನದಲ್ಲಿ ಸಂಶಯವನ್ನು ತಳೆದಿರುವೆ. ಆದ್ದರಿಂದ ಹಲವು ಬಗೆಯ ಚಿಂತೆಯಿಂದ ವ್ಯಾಕುಲತನಾಗಿ ಈ ಭೋಗವನ್ನು ಭೋಗಿಸುತ್ತಿರುವೆ. ಗುರುಮೂರ್ತಿಯು ನಿನ್ನ ಬಯಕೆಗಿಂತ ಹೆಚ್ಚಾಗಿ ಕೊಡುವನು ಎಂಬ ನಿರ್ಧಾರವುಳ್ಳವನಾಗು. ಸಂಶಯವನ್ನು ಬಿಡು. ಗುರುವು ಸಹಜವಾಗಿಯೇ ಕೃಪಾಸಾಗರನು. ಅವನು ನಿನ್ನನ್ನು ಎಂದೂ ಉಪೇಕ್ಷಿಸಲಾರನು. ಗುರುಮೂರ್ತಿಯು ಕೃಪಾಸಿಂಧುವೆಂಬ ವೇದಾಂತ ಬೋಧೆಯು ಪ್ರಖ್ಯಾತವಿದೆ. ಆತನ ಚರಣ ಕಮಲಗಳಲ್ಲಿ ನಿನ್ನ ಅಂತಃಕರಣವು ಭೇದಗೊಂಡಿರಲಿ. ಗುರುವು ಎಲ್ಲ ಜಗತ್ತಿಗೂ ಬೇಡಿದ್ದನ್ನು ಕೊಡುವ ಧಾತೃವು. ಆತನು ಮೋಡದಂತಿರುವನು. ಮೋಡಗಳು ಎಲ್ಲ ಕಡೆಗೂ ಸರಿಯಾಗಿ ಮಳೆ ಸುರಿಸುವುವು. ಅದರಲ್ಲಿ ಪಾತ್ರಾನುಸಾರವಾಗಿ ಕೆಲವರು ಹೆಚ್ಚು, ಕೆಲವರು ಕಡಿಮೆ ಗ್ರಹಿಸುವರು. ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ಲುವುದು, ಉನ್ನತ ಪ್ರದೇಶದಲ್ಲಿ ಏನೂ ನಿಲ್ಲಲಾರದು. ದೃಢಭಕ್ತಿ ಎಂಬುದು ತಗ್ಗು, ಡಂಬವೆಂಬುದೇ ದಿನ್ನೆಯಾದ ಭೂಮಿ ಇದ್ದಂತೆ. ಆದ್ದರಿಂದ ಗುರುವಿನ ಬಗೆಗೆ ತ್ರಿಕರಣಪೂರ್ವಕವಾಗಿ ದೃಢಭಕ್ತಿಯುಳ್ಳವನಾಗುವುದೇ ಮುಖ್ಯ ಕೆಲಸವು. ಇನ್ನು ಗುರುವಿಗೆ ಉಪಮೆ ಕೊಡಬೇಕೆಂದರೆ ಅಂಥ ಮಹಿಮೆಯು ಆಧಾರದಲ್ಲಿರುವುದು. ಪರಬ್ರಹ್ಮನನ್ನು ಹೋಲಿಸುವುದೆಂದರೆ ಹಸ್ತಮಸ್ತಕಗಳಿಂದ ಕೂಡಿ ಪರಬ್ರಹ್ಮನು ಪ್ರಪಂಚ ಸ್ವರೂಪನಾಗುವನು. ಕಲ್ಪತರುವಿನ ಹೋಲಿಕೆಯನ್ನು ಕೊಡುವುದಾದರೆ ಆ ಕಲ್ಪತರುವಿನಿಂದ ಇಚ್ಛಿಸಿದ್ದೇ ಮತ್ತು ಇಚ್ಛಿಸಿದಷ್ಟೇ ದೊರಕುವುದು. ಆದರೆ ಬಯಸದೇ ಇದ್ದಾಗ್ಯೂ ಗುರುವು ಎಲ್ಲ ಕೊರತೆಗಳನ್ನು ಪೂರ್ಣ ಮಾಡುವ ಕಾಮಧೇನುವಾಗಿರುವನು. ನಾಮಧಾರಕ, ಈ ಎಲ್ಲ ಕಾರಣಗಳಿಂದ ಶ್ರುತಿ ಸ್ಮೃತಿಗಳಲ್ಲಿ ಶ್ರೀಗುರುವು ಪರಬ್ರಹ್ಮ ಮೂರ್ತಿ ಎಂದು ಖ್ಯಾತವಾಗಿದೆ. ಆದ್ದರಿಂದ ಸಂದೇಹವನ್ನು ಬಿಟ್ಟುಕೊಟ್ಟು ದೃಢ ಮನಸ್ಸಿನಿಂದ ಶ್ರೀ ಗುರುವಿನ ಚರಣಗಳನ್ನು ಧ್ಯಾನಿಸಬೇಕು ಎಂದು ಸಿದ್ಧಮುನಿಯು ಹೇಳಿದನು.
ಇದನ್ನೆಲ್ಲ ಕೇಳಿ ನಾಮಧಾರಕನು ಎರಡೂ ಕೈಗಳನ್ನು ನಡುವೆ ಪೊಳ್ಳು ಬಿಟ್ಟು ಸಂಪುಟದಂತೆ ಜೋಡಿಸಿ ಕ್ಷಣಕಾಲ ನಮಿಸಿ ಸಿದ್ಧನಿಗೆ ವಿನಂತಿಸಿದನು. ಶ್ರೀ ಗುರು ಸಿದ್ಧಿಯೋಗೀಶ್ವರನೇ, ಕಾಮಧೇನುವೇ, ಕೃಪಾಸಾಗರನೇ, ತಮ್ಮ ಪಾದಧೂಳನಾದ ಸೇವಕನು ವಿನಂತಿಸುವುದನ್ನು ಕೇಳಿಕೊಳ್ಳಬೇಕು. ಸ್ವಾಮಿಗಳಾದ ತಾವು ಎಲ್ಲವನ್ನೂ ಹೇಳಿದಿರಿ. ಅದರಿಂದ ನನ್ನ ಮನಸ್ಸು ಹಸನಾಯಿತು. ಇನ್ನು ಶ್ರೀ ಗುರುಚರಿತ್ರೆಯನ್ನು ನಿಮ್ಮಿಂದ ಕೇಳಬೇಕೆಂದು ಒಳ್ಳೆ ಬಲವಾದ ಆಸೆಯುಂಟಾಗಿದೆ. ಗುರುಗಳು ತ್ರಯಮೂರ್ತಿ ಸ್ವರೂಪವೆಂಬುದನ್ನು ನಿಮ್ಮಿಂದ ಕೇಳಿ ತಿಳಿದೆನು. ಅವರು ಭೂಮಿಯ ಮೇಲೆ ಮನುಷ್ಯರಾಗಿ ಅವತರಿಸಿದ ಕಾರಣವೇನು? ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳಬೇಕು ಎಂದು ಚರಣಗಳಿಗೆ ಎರಗಿದನು. ಅನಂತರ ಯೋಗೀಂದ್ರನು, ಶಿಷ್ಯನೇ, ನೀನು ನನ್ನ ಉಪದೇಶವೆಂಬ ಸಮುದ್ರವನ್ನು ಉಕ್ಕೇರಿಸುವ ಪೂರ್ಣ ಹುಣ್ಣಿಮೆಯ ಚಂದ್ರನಾಗಿರುವೆ. ನನ್ನ ಮನವನ್ನು ಉತ್ಸಾಹಗೊಳಿಸಿದಿ. ನೀನು ಪರಮಾನಂದವನ್ನು ಹೊಂದಿದಿ. ಇಂದಿನಿಂದ ಗುರುವಿನ ಸೇವಕತ್ವವು ಫಲಿಸಿತು. ಈಗಲೇ ಪರಬ್ರಹ್ಮನನ್ನು ಅನುಭವಿಸಿದಿ. ಇದುವರೆಗೆ ನಾನು ಭೂಮಂಡಲದ ಬಹುಭಾಗವನ್ನು ಸುತ್ತಾಡಿ ಬಂದಿರುವೆ. ಆದರೆ ಗುರುಚರಿತ್ರೆಯನ್ನು ಕೇಳುವ ಬುದ್ಧಿಯುಳ್ಳವರನ್ನು ಕಾಣಲಿಲ್ಲ. ಇಂದು ನಿನ್ನೊಬ್ಬನನ್ನೇ ನೋಡಿದೆ. ಇಹಲೋಕ ಪರಲೋಕಗಳಲ್ಲಿ ಸುಖವನ್ನು ಹೊಂದುವ ಬಯಕೆಯುಳ್ಳವರಿಗೆ ಈ ಶ್ರೀ ಗುರುಚರಿತ್ರೆಯಂತಹ ರುಚಿಕಟ್ಟಾದ ಕತೆ ಇನ್ನೊಂದಿಲ್ಲ. ತ್ರಿಕರಣಗಳನ್ನು ಅಂದರೆ ಮನಸ್ಸು, ಮಾತು, ಶರೀರ ಅಥವಾ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಮತ್ತು ಅಂತಃಕರಣಗಳನ್ನು ದೃಢಗೊಳಿಸಿ ಒಮ್ಮನದಿಂದ ಆ ಕಥೆಯನ್ನು ಕೇಳು. ನೀನು ಶ್ರೀ ಗುರುವಿನ ಕೇವಲ ನಿರುಪಮವಾದ ಭಕ್ತನು. ಅಂತೆ ನಿನ್ನಲ್ಲಿ ಮೇಲ್ತರದ ಬುದ್ಧಿಯುಂಟಾಗಿದೆ. ನನ್ನ ಮಾತು ನಿಶ್ಚಿತವೆಂದು ನಂಬು. ನೀನು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ಪಡೆಯುವಿ. ಧನಧಾನ್ಯ ಮೊದಲಾದ ಸಂಪತ್ತು, ಮಕ್ಕಳು ಮೊಮ್ಮಕ್ಕಳು ದೊರಕುವರು. ಇಹಲೋಕದಲ್ಲಿ ಸುಖಕರವಾದ 100 ವರ್ಷಗಳ ಆಯುಷ್ಯವು ಲಭಿಸುವುದು. ಅಲ್ಲದೆ ಕೊನೆಗೆ ಸದ್ಗತಿ ಉಂಟಾಗುವುದು. ಗುರುಚರಿತ್ರವು ಕಾಮಧೇನುವಿನಂತಿದ್ದು ವೇದಶಾಸ್ತ್ರಗಳಿಗೆ ಸಮ್ಮತವಾಗಿದೆ ಎಂದು ತಿಳಿ. ದೇವಲೋಕದ ತ್ರಯಮೂರ್ತಿಗಳು ಒಟ್ಟಾಗಿ ಮಾನವ ರೂಪದಿಂದ ಕಲಿಯುಗದಲ್ಲಿ ಅವತರಿಸಿದರು. ಭೂಭಾರವನ್ನು ಇಳಿಹುವುದಕ್ಕಾಗಿ, ದುಷ್ಟ ನಿಗ್ರಹಕ್ಕಾಗಿ, ಭಕ್ತಜನರನ್ನು ಕಾಪಾಡುವುದಕ್ಕಾಗಿ ಕಾರ್ಯಕಾರಣಗಳಿಗೆ ತಕ್ಕ ಹರಿಹರರು ಅವತಾರ ತಾಳಿ ಬರುವರು ಎಂದು ಹೇಳಿದನು. ಸಿದ್ಧನ ಮಾತು ಕೇಳಿ ಶಿಷ್ಯ ಶಿರೋಮಣಿಯು, ತ್ರಯಮೂರ್ತಿಗಳು ಮನುಷ್ಯ ದೇಹದಿಂದ ಅವತರಿಸಿದರು, ಅದಾವ ಕಾರಣಕ್ಕಾಗಿ ಎಂದು ಪ್ರಶ್ನಿಸಿದನು. ಸ್ವಾಮಿ, ಕೃಪೆಯಿಂದ ಅದನ್ನು ವಿಸ್ತರಿಸಿ ಹೇಳುವುದಾಗಬೇಕು ಎಂದು ಕರುಣಾಪೂರಿತ ವಚನಗಳಿಂದ ಬೇಡಿಕೊಳ್ಳುತ್ತಾ ಗುರುಗಳ ಅಂದರೆ ಸಿದ್ಧನ ಚರಣಕ್ಕೆ ಎರಗಿದನು. ಆಗ ಸಿದ್ಧಮುನಿಯು, ಆದಿವಸ್ತವು ಪರಬ್ರಹ್ಮ ಪರಮಾತ್ಮನು ತಾನು ಒಬ್ಬನು. ಪ್ರಪಂಚ ಮೂರ್ತಿಗಳು ಮೂರು. ಈ ತ್ರಯಮೂರ್ತಿಗಳಿಗೆ ಮೂರು ಗುಣಗಳು. ಆದಿವಸ್ತವು ಒಂದೇ ಆದಾಗ್ಯೂ ಬ್ರಹ್ಮನ ರಜೋಗುಣವು, ವಿಷ್ಣುವಿನ ಸತ್ಯಗುಣವು, ಉಮಾಪತಿ ಶಂಕರನ ತಮೋಗುಣವು ಆ ಮೂರ್ತಿಯಲ್ಲಿ ಒಂದಾದವು. ಬ್ರಹ್ಮನು ಸೃಷ್ಟಿಕರ್ತನು, ವಿಷ್ಣುವು ಸೃಷ್ಟಿಯ ಪಾಲಕನು ಮತ್ತು ರುದ್ರ ರೂಪದಿಂದ ಸೃಷ್ಟಿಯ ಪ್ರಳಯಕಾಲನು. ಹೀಗೆ ತ್ರಯಮೂರ್ತಿಗಳ ಮೂರು ಗುಣಕರ್ಮಗಳು ಇರುವುವು. ಈ ಮೂವರು ಮೂರ್ತಿಗಳು ಒಬ್ಬರಿಂದೊಬ್ಬರು ಬೇರೆಯಾಗಿಲ್ಲ. ಕಾರ್ಯಕಾರಣಗಳಿಗೆ ತಕ್ಕಂತೆ ಆಯಾ ಅವತಾರವನ್ನು ಹೊಂದುವರು. ಭೂಮಿಯ ಭಾರವನ್ನು ಇಳಿಯುವರು ಎಂದು ಪುರಾಣಗಳಲ್ಲಿ ಪ್ರಸಿದ್ಧಿಯುಂಟು.
ನಾಮಧಾರಕನೇ, ಈ ಮಾತಿಗೆ ಉದಾಹರಣೆಯಾಗಿ ಹೇಳುವೆ. ಅಂಬಋಷಿ ಎಂಬ ಬ್ರಾಹ್ಮಣನು ದ್ವಾದಶಿ ವ್ರತವನ್ನು ಪಾಲಿಸತಕ್ಕವನು. ಅಂದು ಅತಿಥಿ ಅಭ್ಯಾಗತರನ್ನು ಆದರದಿಂದ ಪೂಜಿಸುವನು. ನಿಶ್ಚಯಪೂರ್ವಕ ದೃಢವ್ರತಸ್ಥನಾಗಿ ಆ ಹೊತ್ತು ಇಡೀ ದಿನವೆಲ್ಲ ಹರಿಚಿಂತನೆ ಮಾಡುವನು. ಹೀಗೆ ಬಹುಕಾಲದಿಂದ ತೊಂದರೆಯಿಲ್ಲದೆ ವ್ರತವು ಸಾಗುತ್ತಾ ಬಂದಿತ್ತು. ಆತನ ವ್ರತವನ್ನು ಭಂಗಿಸಲು ದುರ್ವಾಸ ಮುನಿಯು ಅತಿಥಿಯಾಗಿ ದ್ವಾದಶಿಯ ದಿನ ಅವನಲ್ಲಿಗೆ ಬಂದನು. ಅಂದು ಒಂದು ಗಳಿಗೆಯ ಮಟ್ಟಿಗೆ ಸಾಧನ ದ್ವಾದಶಿ ತಿಥಿಯಿತ್ತು. ಮಹಾಪುರುಷನು ಅತಿಥಿಯಾಗಿ ಬಂದವನು. ಈ ಕಾರಣದಿಂದಾಗಿ ತನ್ನ ವ್ರತವು ಹೇಗೆ ಪೂರೈಸುವುದು ಎಂದು ಅಂಬಋಷಿಗೆ ಭೀತಿಯುಂಟಾಯಿತು. ಅಂಬಋಷಿಯು ಋಷಿಗಳು ಬಂದದ್ದನ್ನು ಕಂಡು ವಂದಿಸಿದನು ಮತ್ತು ಅರ್ಘ್ಯಪಾದ್ಯಗಳನ್ನು ಕೊಟ್ಟು 16 ಉಪಚಾರಗಳಿಂದ ಪೂಜೆ ಮಾಡಿದನು. ಅಲ್ಲದೆ, ಸ್ವಾಮಿ, ಒಂದು ಗಳಿಗೆಯ ಸಾಧನ ದ್ವಾದಶಿಯುಂಟು, ಆದ್ದರಿಂದ ತಮ್ಮ ಅನುಷ್ಠಾನವನ್ನು ಮುಗಿಸಿಕೊಂಡು ಬೇಗನೆ ಭೋಜನಕ್ಕೆ ಬರಬೇಕು ಎಂದು ವಿನಂತಿಸಿದನು. ದುರ್ವಾಸ ಮಹರ್ಷಿಗಳು ನದಿಗೆ ಹೋದರು. ಸ್ನಾನ ಅನುಷ್ಠಾನಗಳನ್ನು ವಿಧಿಯುಕ್ತವಾಗಿ ಮುಗಿಸಿದರು. ಅದರಿಂದ ಗೊತ್ತಾದ ಹೊತ್ತು ಮೀರಿತು. ಸಾಧನೆಯು ಒಂದು ಗಳಿಗೆ ಬಂದು ಒದಗಿತು. ಆಗ ಅಂಬರೀಷಿಯು ವ್ರತಭಂಗನಾಗುವ ಇಲ್ಲವೇ ಅತಿಥಿಯನ್ನು ಅಲಕ್ಷಿಸುವ ಇರುಕಿನಲ್ಲಿ ಸಿಕ್ಕನು. ಕೊನೆಗೆ ವ್ರತಭಂಗ ಮಾಡಲಾಗದೆಂದು ತೀರ್ಥ ತಗೊಂಡು ಪಾರಣೆ ಮಾಡಿದರು. ಮತ್ತು ಆ ಋಷೀಶ್ವರರಿಗಾಗಿ ಹಲವು ಬಗೆಯ ಪಕ್ವಾನ್ನಗಳನ್ನು ಸಿದ್ಧಪಡಿಸಿದನು. ಅಷ್ಟರಲ್ಲಿ ಅಲ್ಲಿಗೆ ದುರ್ವಾಸ ಋಷಿಗಳು ಬಂದರು. ಅಂಬಋಷಿಯು ಕೂಡ ಸಿಟ್ಟಿನಿಂದ ಅಂಬಋಷಿಯು ಉಂಡ ಕಳೆಗಟ್ಟದ ಮುಖವನ್ನು ನೋಡಿದರು. ಸಿಟ್ಟಿನಿಂದ, ದುರಾತ್ಮ, ಅತಿಥಿಯನ್ನು ಬಿಟ್ಟು ಭೋಜನ ಮಾಡಿದೀಯಾ ಎಂದು ನುಡಿದರು. ಅಲ್ಲದೆ ಶಾಪವನ್ನು ಕೊಟ್ಟರು. ದ್ವಿಜನು ಅಂಜಿ ನಡುಗುತ್ತಾ ವಿಷ್ಣುವನ್ನು ಸ್ಮರಿಸಿದನು. ಭಕ್ತವತ್ಸಲನಾದ ಹರಿಯು ಭಕ್ತನ ಆರ್ತ ವಚನಗಳನ್ನು ಕೇಳಿ ಭೂಮಿಗೆ ಬಂದನು. ಭಕ್ತವತ್ಸಲನಾದ ನಾರಾಯಣನು ಶರಣಾಗತರನ್ನು ರಕ್ಷಿಸಲು ಕರುವಿಗಾಗಿ ಆಕಳು ಓಡಿ ಬರುವಂತೆ ಬರುವನೆಂದು ಪುರಾಣಗಳು ಬಿರುದನ್ನು ಹೊಗಳುವು. ನೀನು ಹಲವಾರು ನೀಚ ಯೋನಿಗಳಲ್ಲಿ ಜನ್ಮ ಪಡೆ ಎಂದು ಋಷಿಯು ದ್ವಿಜನನ್ನು ಶಾಪಿಸಿದನು. ಅಷ್ಟರಲ್ಲಿ ವಿಷ್ಣುವು ಪ್ರಾಪ್ತನಾಗಿ ಬಂದು ಹತ್ತಿರ ಕುಳಿತುಕೊಂಡನು. ಅಂಬಋಷಿಯು ವಿಷ್ಣುವಿನ ಪಾದಗಳನ್ನು ಹಿಡಿದು, ದೇವ, ಋಷಿಗಳ ವಚನವು ಎಂದಿಗೂ ಸುಳ್ಳಾಗದು ಎಂದನು. ಆ ಮಹಾವಿಷ್ಣುವಿಗೆ ಭಕ್ತವತ್ಸಲನೆಂಬ ಬಿರುದು ಉಂಟು. ಆಗ ವಿಷ್ಣುವು ದುರ್ವಾಸನನ್ನು ಕುರಿತು, ನೀವು ನನ್ನ ಭಕ್ತನನ್ನು ಶಪಿಸಿದಿರಿ, ನನ್ನ ದಾಸನನ್ನು ಕಾಯುವುದು ನನ್ನ ಧರ್ಮವಾಗಿದೆ, ಆದ್ದರಿಂದ ಆ ಶಾಪವನ್ನು ನನಗೆ ಕೊಡಬೇಕು ಎಂದನು. ದುರ್ವಾಸನೆಂದರೆ ಸಾಮಾನ್ಯ ಋಷಿಯಲ್ಲ, ಋಷೇಶ್ವರನು, ಮಹಾಜ್ಞಾನಿಯು. ಇನ್ನು ಮುಂದೆ ಭೂಭಾರವನ್ನು ಅಗತ್ಯವಾಗಿ ಕಡಿಮೆ ಮಾಡಲೇಬೇಕಾಗಿದೆ ಎಂದು ವಿಚಾರಿಸಿರಿ. ಜ್ಞಾನಿಗಳಲ್ಲಿ ಶ್ರೇಷ್ಠರಾದವರು ಈ ಭೂಮಿಯಲ್ಲಿ ಅನೇಕ ಯುಗಗಳವರೆಗೆ ತಪಸ್ಸು ಮಾಡುವರು. ಆದಾಗ್ಯೂ ಅವರಿಗೆ ಹರಿಚರಣಗಳ ದರ್ಶನವಾಗುವುದಿಲ್ಲ. ಈ ಶಾಪದ ನಿಮಿತ್ತವಾಗಿ ಎಲ್ಲ ಭಕ್ತಜನರನ್ನು ಉದ್ಧರಿಸಲು ಲಕ್ಷ್ಮಿಯೊಂದಿಗೆ ಅವತರಿಸು. ಭೂಭಾರವನ್ನು ಇಳಿಯುವುದು ಭೂಭಾರವನ್ನು ಇಳುಹುವುದು ಕಾರಣವಿದ್ದ ಮೂಲಕ ಪರೋಪಕಾರಕ್ಕಾಗಿ ವಿಷ್ಣುವಿಗೆ ಶಾಪವನ್ನು ಕೊಡಲೇಬೇಕು ಎಂದು ಮನದಲ್ಲಿ ವಿಚಾರಿಸಿ ದುರ್ವಾಸನು ವಿಷ್ಣುವಿಗೆ, ನೀನು ಭೂಮಿಯಲ್ಲಿ ಅವತರಿಸಿ ಹಲವಾರು ಸ್ಥಳಗಳಲ್ಲಿ ಜನ್ಮ ಹೊಂದು 10 ಅವತಾರಗಳನ್ನು ಧರಿಸಿ ಪ್ರಸಿದ್ಧನಾದರೂ ನೀನು ಪೂರ್ಣ ಬ್ರಹ್ಮನೇ ಆಗಿರುವಿ. ವಿಷ್ಣುವನ್ನೊಳಗೊಂಡ ನೀನು ಸ್ಥೂಲ ಸೂಕ್ಷ್ಮಗಳಾದರೂ ವ್ಯಾಪಿಸಿರುವಿ. ಇಂತೂ ಉದ್ದೇಶಪೂರ್ವಕವಾಗಿ ಕೊಟ್ಟ ಶಾಪವನ್ನು ಜಗತ್ತಿನ ತಂದೆಯಾದ ವಿಷ್ಣುವು ಸ್ವೀಕರಿಸಿದನು. ದುಷ್ಟರನ್ನು ಸಂಹರಿಸಿ ಸುಷ್ಟರನ್ನು ಪ್ರತಿಪಾಲಿಸಲು ಇಂತಹ 10 ಅವತಾರಗಳಾದುದನ್ನು ಕಥಾರೂಪವಾಗಿ ನೀನು ಕೇಳಿರಬಹುದು. ಅನಂತರೂಪಿಯಾದ ನಾರಾಯಣನ ಅವತಾರಗಳನ್ನು ಮಹಾಭಾಗವತದಲ್ಲಿ ವಿಸ್ತರಿಸಲಾಗಿದೆ. ಕಾರ್ಯಕಾರಣ ನಿಮಿತ್ತವಾಗಿ ಕ್ವಚಿತ್ ಪ್ರಕಟವಾಗಿಯೂ ಕ್ವಚಿತ್ ಗುಪ್ತವಾಗಿಯೂ ಅವತಾರಗಳು ಆಗುವು. ಅವನನ್ನು ಬ್ರಹ್ಮಜ್ಞಾನಿಗಳಾದವರು ಮಾತ್ರ ತಿಳಿಯುವರು, ಮೂಢರು ತಿಳಿಯರು. ನಾಮಧಾರಕ, ಇನ್ನು ನಿಮಗೆ ಸಹಜ ರಮ್ಯವಾಗಿರುವ ಒಂದು ಸಂಗತಿಯನ್ನು ಹೇಳುವೆನು. ಅದೊಂದು ವಿನೋದದ ಸನ್ನಿವೇಶವೇ ಒದಗಿತು. ಅತ್ರಿ ಋಷಿಗೆ ಅನಸೂಯೆ ಎಂಬವಳು ಹೆಂಡತಿಯು, ಪತಿವ್ರತ ಶಿರೋಮಣಿಯು. ಅವಳ ಮನೆಯಲ್ಲಿ ಜನ್ಮ ಪಡೆದು ತ್ರಯಮೂರ್ತಿಗಳು ಅವತರಿಸಿದರು. ಕಪಟವೇಷವನ್ನು ಧರಿಸಿ ಬಂದು ಆಕೆಯ ಮಕ್ಕಳಾದರು ಎಂದು ಸಿದ್ಧಮುನಿಯು ಹೇಳಿದನು. ಆಗ ನಾಮಧಾರಕನು ಸಿದ್ಧಮುನಿಯನ್ನು ಕುರಿತು, ಸ್ವಾಮಿ, ಆಶ್ಚರ್ಯಕರವಾದ ಕಥೆಯೆಂದು ಹೇಳಿದಿರಿ. ದೇವತೆಗಳು ಕಪಟವೇಷದಿಂದ ಬಂದು ಮಕ್ಕಳಾದುದು ಹೇಗೆ? ಅತ್ರಿ ಋಷಿಗಳು ಮೊದಲು ಯಾರು? ಯಾರಿಂದ ಅವರು ಜನ್ಮ ತಾಳಿದರು? ಅವರ ವಂಶಕ್ಕೆ ಮೂಲ ಪುರುಷರಾರು? ವಿಸ್ತರಿಸಿ ನನಗೆ ಹೇಳಬೇಕು. ಇವರ ಮುಂದಿನ ಕಥೆಯನ್ನು ವಿಸ್ತಾರಪೂರ್ವಕವಾಗಿ ಕೇಳುವವರ ಮನಸ್ಸು ಪ್ರಫುಲ್ಲಿತವಾಗುವು, ಮನೋಬಯಕೆಗಳೆಲ್ಲ ಸಿದ್ಧಿಸುವು ಎಂಬುದಾಗಿ ಗ್ರಂಥಕರ್ತನಾದ ಸರಸ್ವತಿ ಗಂಗಾಧರನು ಹೇಳುವನು. ಇತಿ ಶ್ರೀ ಗುರುಚರಿತಾಮೃತೆ ಶ್ರೀ ನರಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಕದಾರ ಸಂವಾದೆ ಅಂಬರೀಷವ್ರತ ನಿರೂಪಣಂ ನಾಮ ತೃತೀಯೋಧ್ಯಾಯಃ. ಶ್ರೀ ಗುರು ದತ್ತಾತ್ರೇಯಾರ್ಪಣಮಸ್ತು. ಇಂದಿಗೆ ಮೂರನೇ ಅಧ್ಯಾಯ ಶ್ರೀ ಗುರುಚರಿತ್ರೆ ಮುಗಿದಿದೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಅಧ್ಯಾಯವನ್ನು ಪಾರಾಯಣ ಮಾಡೋಣ. ಸ್ನೇಹಿತರೆ, Kalyani Hidden Vibesನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.